ಪ್ರಿಯಾಂಕ್ ಖರ್ಗೆ ಅವರ ಸರ್ವಾಧಿಕಾರ ಧೋರಣೆ ವಿರುದ್ಧ ನಾವು ಹೋರಾಟ ಮಾಡುತ್ತಿದ್ದೇವೆ ಎಂದು ಎಂಎಲ್ಸಿ ಎನ್ ರವಿಕುಮಾರ್ ಸಚಿವ ಪ್ರಿಯಾಂಕ್ ಖರ್ಗೆ ವಿರುದ್ಧ ವಾಗ್ದಾಳಿ ನಡೆಸಿದರು. ಕಲಬುರಗಿಯಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ದಲಿತ ನಾಯಕ ಖರ್ಗೆ ಅವರ ಆಪತ್ ಬಾಂಧವರಾದ ನಾರಾಯಣಸ್ವಾಮಿ ಅವರಿಗೆ ದಿಗ್ಬಂಧನ ಹಾಕಿಸಿದ್ದಾರೆ. ಪೊಲೀಸರ ರಕ್ಷಣೆಯಲ್ಲೇ ಖರ್ಗೆ ಅವರ ನಿದರ್ಶನ ಅವರ ನೀತಿ ಅಂತೆ ನಾರಾಯಣ ಸ್ವಾಮಿ ಅವರಿಗೆ ಅವಮಾನ ಮಾಡಲಾಗಿದ್ದು, ಇದು ಸಂವಿಧಾನಕ್ಕೆ ಹಾಗೂ ಪ್ರಜಾಪ್ರಭುತ್ವದ ಕಗ್ಗೊಲೆಯಾಗಿದೆ. ಖರ್ಗೆ ಅವರೇ ದಿಗ್ಬಂಧನ ಹಾಕಿಸಿದ್ದಾರೆ. ಖರ್ಗೆ ಅವರಿಂದ ದೌರ್ಜನ್ಯ ನಡೆಯುತ್ತಿದೆ. ಖರ್ಗೆ ಅವರಿಂದ ದೌರ್ಜನ್ಯ ದೌಲತ್ತು ನಡೆಯುತ್ತಿದೆ. ಖರ್ಗೆ ರಜಾಕರಂತೆ ವರ್ತನೆ ತೋರಿ ಆಡಳಿತ ಮಾಡುತ್ತಿದ್ದಾರೆ ಎಂದು ಕಿಡಿಕಾರಿದರು. ಪ್ರಿಯಾಂಕ್ ಖರ್ಗೆ ಅವರು ನಾನು ಒಬ್ಬ ದಲಿತ ಅಂದುಕೊಂಡಿದ್ದಾರೆ. ನಾರಾಯಣ ಸ್ವಾಮಿ ಅವರು ದಲಿತ ಅಲ್ವಾ? ಖರ್ಗೆ ಅವರು ದಲಿತ ಅಲ್ಲ, ಬಲಿತ ನಾಯಕರಾಗಿದ್ದಾರೆ. ಅವರಿಗೆ ಅಹಂಕಾರ ಬಂದಿದೆ. ಚಿತ್ತಾಪುರ ಗೆದ್ದರೆ ರಾಜ್ಯ ಗೆದ್ದ ಹಾಗೇನಾ? ಮಿಸ್ಟರ್ ಖರ್ಗೆ ಅವರೇ, ಪ್ರಜಾಪ್ರಭುತ್ವದ ಮೌಲ್ಯ ಗೊತ್ತಿದೆಯಾ ಎಂದು ಪ್ರಶ್ನೆ ಮಾಡಿದರು. ಮಾನ್ಯ ಖರ್ಗೆ ಅವರೇ, ಅಂಬೇಡ್ಕರ್ ಅವರನ್ನ ಸೋಲಿಸಿದ ಪಾರ್ಟಿ ನಿಮ್ಮದು. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎಷ್ಟು ಅನುದಾನ ತಂದು ಅಭಿವೃದ್ಧಿ ಮಾಡಿದ್ದೀರಿ, ನೀರಾವರಿ ಯೋಜನೆ ಅಭಿವೃದ್ಧಿ ಮಾಡಿದ್ದೀರಾ ಎಂಬುದು ಚರ್ಚೆ ಮಾಡಲು ಬಹಿರಂಗ ಚರ್ಚೆಗೆ ಬನ್ನಿ ಎಂದು ಸವಾಲ್ ಹಾಕಿದರು.
ಆಡಳಿತವನ್ನು ಪ್ರತಿಷ್ಠಾಪನೆ ಮಾಡ್ತಿದ್ರು. ಹಾಗೆ ಪ್ರಿಯಾಂಕ್ ಖರ್ಗೆ ಅವರು ತಮ್ಮ ಆಡಳಿತದ ವೈಖರಿಯನ್ನು ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಅದನ್ನು ಕ್ವಶನ್ ಮಾಡಕ್ಕೆ ಬಂದಿದ್ದೀವಿ. As a Democratic Party of India ಮತ್ತು ಪ್ರಜಾಪ್ರಭುತ್ವಕ್ಕೆ, ಸಂವಿಧಾನಕ್ಕೆ ಹೆಚ್ಚು ಗೌರವ ಗೌರವವನ್ನು ಕೊಟ್ಟಿರ್ತಕ್ಕಂಥ ಸರ್ವಾಧಿಕಾರಿ ಮನೋವೃತ್ತಿಯ ಇಂದಿರಾ ಗಾಂಧಿಯವರ ವಿರುದ್ಧ ಹೋರಾಟ ಮಾಡಿದಂಥ ಪಾರ್ಟಿ ಮತ್ತದೇ ಹೋರಾಟನ ಮುಂದುವರಿಸಬೇಕಾಗಿದೆ ಈಗ. ಅಂದರೆ ಪ್ರಿಯಾಂಕ್ ಖರ್ಗೆ ಅವ್ರು ಏನು ತಿಳ್ಕೊಂಡ್ಬಿಟ್ಟಿದ್ದಾರೆ? ನಾನೊಬ್ಬನೇ ಮಾತ್ರ ದಲಿತ, ಯಾಕೆ ನಮ್ಮ ಛಲವಾದಿ ನಾರಾಯಣ ಸ್ವಾಮಿ ಅವರು ದಲಿತ ಅಲ್ವಾ? ನೀವೊಬ್ಬ ಬಲಿತ ದಲಿತ. ನಮ್ಮ ನಾರಾಯಣ ಸ್ವಾಮಿಯವರು ಹಂಗಲ್ಲ, ಭಾಳ ಬಡ ದಲಿತ. ನಿಮಗೆ ಹಣದ ಅಹಂಕಾರ ಇದೆ ನಿಮಗೆ ಜಾಸ್ತಿ. ಏನು ಗೆದ್ದು ಬಂದ್ಬಿಟ್ಟಿದಾರ? ಏನು ಅಹಂಕಾರದ ಮಾತು, ಏನು ದರ್ಪದ ಮಾತು, ಏನು ವೀರಾದಿ ವೀರನ, ಶೂರಾದಿ ಶೂರನ. ಗೆದ್ದ ತಕ್ಷಣ ಇಷ್ಟೊಂದು ಅಹಂಕಾರ ಬರ್ಬೋ ಬರ್ಬೋದಾ? ಏನು ನೀವು ಚಿತ್ತಾಪುರದಲ್ಲಿ ಗೆದ್ದ ತಕ್ಷಣನೇ ನೀವೇನು ರಾಜ್ಯನೇ ಗೆದ್ದು ಬಿಟ್ಟಿದ್ದೀರಾ? ನೀವು ಹೇಳ್ದಂಗೆ ನಡಿಬೇಕಾ? ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರತಿಪಕ್ಷ ನಾಯಕನ ಸ್ಥಾನ ಇಲ್ವಾ? Are you unquestionable leader? Are you above the constitution? Mister Priyank Kharge sir, are you above the democratic values? ಸಂವಿಧಾನವನ್ನು ಮೀರಿದವರ ನೀವು?
ಆರ್ ಎಸ್ ಎಸ್ನ ಚಡ್ಡಿ ಹಾಕ್ಕೊಂಡು ಮನುವಾದಿ ಆಗ್ಬಿಟ್ಟಿದ್ದಾರೆ ನೋಡಿ. ಆರ್ ಎಸ್ ಎಸ್ ನಮ್ಮ ದೇಶದ ಹೆಮ್ಮೆ, ನಮ್ಮ ಹೆಮ್ಮೆ. R A R S S ಈ ದೇಶಕ್ಕೆ ಏನೇನು ಕರ್ತವ್ಯವನ್ನು ಮಾಡಬೇಕು ಅದೆಲ್ಲ ಕರ್ತವ್ಯವನ್ನು ಮಾಡ್ತಾ ಇರ್ತಕ್ಕಂಥ ಒಂದು ದೇಶಭಕ್ತ ಸಂಘಟನೆ ಆರ್ ಎಸ್ ಎಸ್. ಏನು ಮಾಡ್ತಾ ಇದ್ದೀರಿ ನೀವು? ಒಂದು ಕೆ ಡಿ ಪಿ ಮೀಟಿಂಗ್ ಮಾಡೋಕ್ಕಾಗ್ತಾ ಇಲ್ಲ kalaburgi ಜಿಲ್ಲೆನಲ್ಲಿ ನೀವು. Are you speaking about democracy? ಒಂದು K D K D P meeting ಮಾಡಿಲ್ಲ ರೀ. ಎಲೆಕ್ಟ್ ಆಗೋದು ಚಿತ್ತಾಪುರದಲ್ಲಿ, ವಾಸ ಬೆಂಗಳೂರಿನಲ್ಲಿ. ಐದು ವರ್ಷದಲ್ಲಿ ಎಷ್ಟು ಜನ ಎಷ್ಟು ದಿನ ವಸತಿ ಮಾಡಿದಿರ ಲೆಕ್ಕ ಕೊಡಿ. ಚಿತ್ತಾಪುರದಲ್ಲಿ ಎಷ್ಟು ದಿನ ವಸತಿ ಮಾಡಿದ್ದೀರಾ ಲೆಕ್ಕ ಕೊಡಿ. ಎಷ್ಟು ಜನರ ಕಷ್ಟ ಕಾರ್ಪಣ್ಯಗಳನ್ನು ಕೇಳಿಬಿಟ್ಟು ಕಣ್ಣೀರು ಒರೆಸಿದ್ದೀರಾ? ನಿಮ್ಮ ಶಾಸಕರೇ ನಿಮ್ಮ ಬಗ್ಗೆ ಮಾತಾಡ್ತಾರೆ, ನೀವು ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ತೀರಾ?
ಇಲ್ಲ, ಗ್ರಾಮ ಪಂಚಾಯತಿ ಗೆಲ್ಲಕ್ಕಾಗದವರು ನನ್ನ ಬಗ್ಗೆ ಮಾತಾಡ್ತಾರೆ ಅಂತ.
ಆಯಿತು, ಅದು ಗ್ರಾಮ ಪಂಚಾಯತ್ ಗೆದ್ದವನು ವೀರಾದಿ ವೀರನ? ಆವತ್ತಪ್ಪ, ನನಗೆ ಗೆಲ್ಲಕ್ಕಾಗ್ತಿಲ್ಲ, ನಾನು ಕ್ವಶನ್ ಮಾಡಬಾರ್ದಾ ರೀ? ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರೇ, ಅಂಬೇಡ್ಕರ್ ಅವರನ್ನ ಸೋಲಿಸಿದಂಥ ಪಾರ್ಟಿ ಇವತ್ತು ನೀವು ಯಾವ್ದ್ರಿಂದ ಗೆಲ್ತಾ ಇದ್ದೀರಿ? ವ್ಯಾಲ್ಯೂಸ್ನಿಂದ ಗೆಲ್ಸಿ ಗೆಲ್ಸ್ ಗೆಲ್ಲಿಸ್ತಾ ಇದ್ದೀರಾ? ಯಾವುದರಿಂದ ಗೆಲ್ತಾ ಇದ್ದೀರಿ? ಯಾವುದರಿಂದ ಗೆಲ್ತಿದ್ದೀರಿ ಅನ್ನೋಂಥದ್ದು ಜನಕ್ಕೆ ಗೊತ್ತು.
ಸುಬೇದಾರ್ ಕೇರ್ ಆಸ್ಪತ್ರೆ, kalaburgi. Kalaburgi ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.